ಪ್ರೀತಿ ಕಣ್ಣು ಮುಚ್ಚಿ ಕಣ್ತೇರು ನನ್ನ ಪ್ರೀತಿ, ಮನಸ್ಸು ಬಿಚ್ಚಿ ಮನಸ್ಸು ಬಿಚ್ಚಿ ನನ್ನ ಪ್ರೀತಿ. ನಿನ್ನಂದಕ್ಕೆ ನಾ ಅಭಿಮಾನಿ, ನಿನ್ನದಿಗೆ ನಾ ಯಜಮಾನಿ, ನೀ ಇಲ್ಲದ ಜೀವ ಪ್ರೀತಿ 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 ನನ್ನೇ ಪ್ರೀತಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಬಾಳ ಚಂದ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಬಾಳ ಚಂದ. ಕಾಲೇಜ ಹುಡುಗರ ಮುದುಕರಿಗೆಲ್ಲ
ಹತ್ತೈತೆ ತಂಡಿ ಪಿಚ್ಚ ನಿನ್ನ ಗುಂಡಿ, ಎಷ್ಟೈತಿ ನಿನ್ನ ತಿಂಡಿ. ಹತ್ತೈತೆ ತಂಡಿ ಪಿಚ್ಚ ನಿನ್ನ ಗುಂಡಿ, ಎಷ್ಟೈತಿ ನಿನ್ನ ತಿಂಡಿ.
ಹಬ್ಬದ ನಂಬರಿ ಮಾರಿ ನೋಡಕ ಬಂದೇನ, ಗೆಳೆಯ ನನ್ನ ಗೆಳೆಯ ಊರಾಗಿಲ್ಲ. ಹಬ್ಬದ ನಂಬರಿ ಮಾರಿ ನೋಡಕ ಬಂದೇನ, ನಿನ್ ಜೊತೆಯೋ ನನ್ನ ಗೆಳೆಯ ಊರಾಗಿಲ್ಲ. ಹರಿತಂಗಾನ ಸೂರ್ಯನ ನಿನ್ನ ಹಿಡದ ಕತ್ತೇನ, ಹರಿತಂಗಾನ ಸೂರ್ಯನ ನಿನ್ನ ಹಿಡದ ಕತ್ತೇನ. ಪ್ರೀತಿ ಮಾಡಿ ಮೋಸ ಮಾಡಿದ ಹೋಗಿ ಬಂದೇನ, ಚಿಂತ್ಯಾಗ ಕುಂತ ನೋಡ ಅಳ್ಳಾಗ ಆಗಲ್ಲ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡುತ್ತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡುತ್ತೇನ.
ಕಲ್ಲಿನ ಕಲ್ಲಿಟ್ಟ ಜೀರಿ ಗೆಳೆಯ ಕಲ್ಲಿನಾಗ ಕಲ್ಲಿಟ್ಟ ಜೀರಿ ಗೆಳೆಯ ನಿನ್ನೆಲ್ಲ ಕಟ್ಟಿಕೊಂಡ
ಉಡಿ ಅಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಉಡಿ ಅಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಬಿಕ್ಕಿ ಬಿಕ್ಕಿ ಅಳತಾರ, ಊರ ಬಿಟ್ಟ ಕಳಸತಾರ. ಎಲ್ಲಿದ್ದ ಕುಮಾರ.
ಏ ಬಾ ಇಲ್ಲಿ ಬಾ, ಬಾಳ ತೆಗೈತ ಬಾ. ನಿಂಗ್ ರೇಪ್ ಮಾಡಂಗಿಲ್ಲ ಬಾ.
ಏ ಅಸಹ್ಯ ಅಂತೆಲ್ಲ ಮಾತಾಡ್ಬಾರ್ದು. ನಾಟಕ ಮಾಡಾಕತ್ತೀವಿ ನಾವು, ರೇಪ್ ಗೀಪ್ ಅನ್ಬಾರ್ದು.
ನಾ ಏನ್ ಬೇರೆ ಮಾಡಕತ್ತೀನಿ ನಾನು?
ಅಲ್ಲಿ ಮತ್ತೆ ಇತ್ತ ರೇಪ್ ಮಾಡ್ತಂದ್ರೆ ಹೆಂಗ್ ಹೇಳ? ಇಲ್ಲೆಲ್ಲ ಹೆಣ್ಮಕ್ಳು ಇರ್ತಾರ, ಮುಂಜಾನೆ ಎದ್ದು ನಾನು ನೋಡ್ಯಾಡ್ಸ್ಬಿಡ್ತೀನಿ. ಏಯ್, ಆ ಹುಡುಗಿ ಕೂಟ ಹೋಗಿ ರೇಪ್ ಮಾಡ್ಸ್ಕೊಂಬಂದಿ ಅಂದ್ರೆ ಏನಂತ ಹೇಳಿ ನಮ್ಮ ಅವ್ಗರನ್ನ ಏನಂತ ಹೇಳಿ ಹೇಳು. ಯಾಕಂದ್ರ ಚೊಲ್ಲ ಹುಡುಗ ಅಂತಂದು ನೀಟಾಗಿ ಮಾಡ್ಕೊಂಡ್ ಹೋಗ್ಕಿನ ಬಾಳೆ. ನೀ ರೇಪ್ ಮಾಡ್ದಂತಂದ್ರ ಮತ್ತೆ ಮರದೇನ ಹೋಗ್ಬಿಡ್ತ ನಾನು.
ಹೋಗ್ಲಿ ಬಿಡು, ಸಮಾಧಾನ ಮಾಡು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲ ಮುಂದ ದಾರ ಕಟ್ಟ್ಯಾನು. ನಮ್ಮ ಮಾವನ ಮಗ ಕಾಲ ಮುಂದ ದಾರ ಕಟ್ಟ್ಯಾನು. ಫೋನ್ ನಂಬರ್ ಕೇಳ್ಯಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಡಕುದ, ನಮ್ಮ ನಡಕುದ ಕಾಲ ಮುಂದ ದಾರ ಕಟ್ಟ್ಯಾನು. ನಮ್ಮ ನಡಕುದ ಕಾಲ ಮುಂದ ದಾರ ಕಟ್ಟ್ಯಾನು.
ಬಿಜಾಪುರ ಬಸ್ ಸ್ಟ್ಯಾಂಡ್ನ್ಯಾಗ ಕಾಲೇಜ್ ಬಿಟ್ಟು ನಾ ಬರುವಾಗ ಕುಂತಿತ್ತ ನೋಡ ಹುಡುಗಿ ಎದುರಾಗ, ಬಾಳ ಚಂದಿತ್ತ ಮೈ ಕಟ್ಟ ಮ್ಯಾಲ, ಕಾಲೇಜ ಹುಡುಗರ ಕಣ್ಣ ನಿನ್ನ ಮ್ಯಾಲ. ಬಿಜಾಪುರ ಬಸ್ ಸ್ಟ್ಯಾಂಡ್ನ್ಯಾಗ ಕಾಲೇಜ್ ಬಿಟ್ಟು ನಾ ಬರುವಾಗ ಕುಂತಿತ್ತ ನೋಡ ಹುಡುಗಿ ಎದುರಾಗ, ಬಾಳ ಚಂದಿತ್ತ ಮೈ ಕಟ್ಟ ಮ್ಯಾಲ.
ಹೇಳ ಹುಡುಗ ನನಗೆ ನಡುಗ ಏನೇನು ಮಾಡತೀಯ?
ಹಲೋ ಹಲೋ,
ಹತ್ತೂರ ಹನುಮಪ್ಪನಂಗಾರ ಮುಖತನ ಯಾರ ಬೆಳತೀಯ? ಕಾಲೇಜು ತುಂಬ ಸುತ್ತಾಡಿ ಗೆಳತಿ ನಿನ್ನ ನೆನಪಿಲ್ಲ. ಮದುವೆಗೆ ಹೊಂಟತಿ ಶುಕ್ರವಾರ ದಿವಸ ಮರೆಯತಿ ಏನನ್ನ? ಹೇಳ ಹುಡುಗ ನನಗೆ ನಡುಗ ಏನೇನು ಮಾಡತೀಯ? ಹತ್ತೂರ ಹನುಮಪ್ಪನಂಗಾರ ಮುಖತನ ಯಾರಿನ ಬೆಳತೀಯ?
ಇನ್ನ ಪಾತ್ರಧಾರಿಗಳು ಬೇಗ ಬೇಗ ಇದ್ದಾರೆ, ಸ್ವಲ್ಪ ಬೇಗ ಮುಗಿಸೋಣ ಬಾ. ಚಂದ್ರಿ, ಏನೋ ಅವನವನು ಗ್ಯಾಬ್ರಿಯಲ್ ಹುಡ್ಕಕತ್ ಬಿಟ್ಟಿಯಲ್ಲ, ಏನ್ ಕಳ್ಕೊಂಡಿ? ಕಾಲನ್ ಚೈನೆ ಕಳ್ಕೊಂಡೆ, ಇಲ್ಲಿ ಕಿವಿಯಾಗಿನ ಜುಕ್ಮಿ ಕಳ್ಕೊಂಡೆ.
ಏನ ಜುಕುಮೆ ಹಂಗಂದ್ರೆ ಏನ?
ಅವ ನಿನ್ನೆರಡು ಕಿವಿಯಾಗ ಜೋತಾಡಕತ್ತಾವಲ್ಲ ಜುಕುಮಿ.
ನೀ ಒಂದಿನ ಬಾಯರ ಬಾಯ ಅದ ನಿನ್ನ ಬಾಯ ಬಚ್ಚರ ಅಲ್ಲಿ ಅದು ಜುಕ್ಕುಮೆ ಎಲ್ಲ ಚಂದ ಜುಮುಕಿ ಅನ್ನ.
ಮತ್ ನಾನು ಅಂದಿದ್ದ ಅದನ್ನಪ್ಪ, ಅದನ್ನೇನು ಕಳ್ಕೊಂಡೇನ ಅಂದೆ. ಯಾಕಂದ್ರ ಇವಾಗಿನ ಕಾಲೇಜ್ ಹುಡುಗಿಯರ್ ಅದಾರಲ್ಲ, ಕಾಲನ್ ಚೈನ್ಯ ಕಿವಿಯಾಗೇನ್ ಜುಕುಮಿ ಕಳ್ಕೊಳಕ್ ಎತ್ತಿದ ಕೈಯ ಅದಕ್ಕ ಸ್ವಲ್ಪ ಕೇಳಿದೆ.
ಲೇ ಬುದ್ಧಿಗಿಡಿ, ಹಳೆ ಬುದ್ಧಿಗಿಡಿ, ಕಾಲನ್ ಚೈನಾ ಕಿವ್ಯಾನ್ ಜುಮುಕಿ ಕರ್ಕೊಂಡು ನೋಡಿ ನಾನು ದೊಡ್ಡಕ್ಕಾಗಿ
ದೊಡ್ಡಕ್ಕಾಗಿದ್ಯಾ? ಅಲ್ಲ ಚಂದ್ರಿ, ಒಟ್ಟ ಒಂದು ವರ್ಷಕ್ಕ ಎಷ್ಟು ಸಲ ದೊಡ್ಡಕ್ಕೆ ಹಾಕಿರಿ ಅದನ್ನಾರ ಹೇಳತ್ಲಾಗ. ಅಲ್ಲ, ಅವನವನ ನಿಮ್ಮಪ್ಪ ಅದಾನಲ್ಲ, ಮೊನ್ನೆರ ನನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳಂತ ನಮ್ಮೂರಿಗೆಲ್ಲ ಹೋಳ್ಗೆ ಊಟ ಹಾಕಿಸಿ ನಿನ್ನ ಎಬ್ಸ್ಯಾನ, ಈಗ ಮತ್ತೆ ದೊಡ್ಡಕ್ಕಾಗೇನಂತ ಹೇಳಲಿ. ಲೇ, ಇನ್ನ ಎಷ್ಟು ಸಲ ದೊಡ್ಡಕ್ಕೆ ಆಗ್ಬೇಕಂತ ಮಾಡಿ ನನಗೂ ಹೇಳ ತಿಳ್ಕೊಂತೀನಿ.
ಲೇ, ಎದಕ್ಕೆ ಬಾಯಿ ಬಂದಂಗ ಒದ್ರಾಕತ್ತಿದಿ? ನಾನು ಆಗ ದೊಡ್ಡಕ್ಕಾಗಿದ್ದ ಬ್ಯಾರೆ, ಈಗ ದೊಡ್ಡಕ್ಕಾಗಿದ್ದ ಬ್ಯಾರೆ, ಗೊತ್ತನು?
ಅಲ್ಲ, ಈ ದೊಡ್ಡವರಾಗದ್ರಾಗ ಎಷ್ಟು ತರ ಅದಾವ ಅನ್ನೋದು ನನಗೆ ಹೇಳ, ನಾನೇ ತಿಳ್ಕೊಂತೀನಿ.
ಏ ದಡ್ಡ, ಹಳೆ ದಡ್ಡ, ಎದಕ್ ಬಾಯಿ ಬಂದಂಗ ಒದ್ರಾಕತ್ತಿದಿ? ಅದೇನ ಅಂತಾರಲ್ರಿ, ಅವನವನ ವಿದ್ಯೆ ಇಲ್ಲ ಅವ್ನು ಹದ್ದಿಂಗಿದ್ರು ಕೀಲ್ ಅಂತ. ನಿನ್ನೆ ನೋಡೇ ಬರ್ತಿರ್ಬೇಕದನ್ನ.
ಏಯ್, ಸಾಕ್ ಮುಚ್ಚ ನಿನ್ನ ಬಾಯ್ನ, ಸಾಕ್ ಮುಚ್ಚ ನಿನ್ನ ಬಾಯ್, ವಿದ್ಯಾಕ್ಕಿಂತ ಬೆಂಕಿ ಹಚ್ಚಲಿ. ಅಲ್ಲೇ ಕಲಿಯಕಂತ ಅವನವನು ಬೆಂಗಳೂರು ಎಲ್ಲಿಗೆಲ್ಲ ಸಿಟಿಗೆ ಹೋಗಿರಿ, ಕಲ್ತ ತಲಿಂತ ಬರುವಾಗ ಒಂದು ಗಂಡು ಮಗನ ಹಡ್ಕೊಂಡ ಬಂದ್ಬಿಡ್ತೀರಿ. ಅವಾಗ ಐತಲ್ಲ ಕಲಿಸಿರ್ತಾರೆ ನಿಮ್ ತಂದೆ ತಾಯಿಗಳು, ಮಾನಸಿಕ ಆಗಿ ಯಾವ್ದಾರ ಹೊಲಕ್ ಹೊಡಿತಾರಲ್ಲ ಎಣ್ಣೆ ತಗೊಂಡು ಸಾಯಂಗ್ ಮಾಡ್ಬಿಡ್ತೀರಿ. ಅಲ್ಲ, ಕಲ್ತಾರಷ್ಟ ಈ ಭೂಮಿ ಮೇಲೆ ಬದುಕ್ಬೇಕಂತ ನೀವು ಲೇ, ನೀವು ಕಲ್ತಾರ ಏನ್ ತಿಳ್ಕೊಂಡ್ರಿ ನೋಡ, ಅದು ನಿಮ್ ತಪ್ಪ. ಈ ಭೂಮಿ ಮೇಲೆ ಬದುಕಾಕ ವಿದ್ಯಾನ ಬೇಕಂತ ಏನಿಲ್ಲ, ಬುದ್ಧಿ ಒಂದು ಇದ್ರ ಸಾಕ. ನೋಡ, ನೀವು ಕೋಟಿ ವಿದ್ಯಾ ಕಲ್ತ್ರನ ನಮ್ಮ ಮೇಟಿ ವಿದ್ಯಾಕಂತ ಕಡೆ ಅಂತ ತಿಳ್ಕೊಂಬಿಡು ಹೊರತಾಗ.
ಲೇ ಲೇ, ಈಗಿನ ಕಾಲದಾಗ ಮೇಟಿ ವಿದ್ಯೆ ನಡೆಯಂಗಿಲ್ಲ. ಯಾಕಂದ್ರ ಈಗಿನ ಕಾಲದ ಇಂಗ್ಲೀಷ್ ಕೆಮ್ಮಿ ಇಂಗ್ಲೀಷ್ ಕಾಕತ್ತಾರ. ಯಾಕಂದ್ರ ಇದ್ದ ಆಸ್ತಿ ಎಲ್ಲ ಮಾರಿ ಬಿಸ್ನೆಸ್ ಮಾಡಕ್ ಚಾಲೂ ಮಾಡ್ರ ಈಗಿನ ಕಾಲದಾಗ ರೈತರ. ಇದನ್ನ ಸ್ವಲ್ಪ ತಿಳ್ಕೊ.
ಅದಕ್ಕ ಅಂತಾರ ನೋಡ್ರಿ, ಅವನವನು ಎಷ್ಟಿದ್ರೆ ಯಾ ಹೆಣ್ಮಕ್ಳು ಬುದ್ಧಿ ಎಲ್ಲಿ ಹೇಳು, ಮೊಣಕಾಲ್ ಕೆಳಗ ಅಂತ. ಏ ಚಂದ್ರ, ನಮ್ಮ ರೈತಾಪಿ ಜನಗಳೈತಲ್ಲ, ಯಾಕ ಹೊಲ ಮಾರಿ ಊರು ಬಿಡಾಕತ್ತಾರ ಅನ್ನೋದು ನಾನ್ ಹೇಳ್ತೀನಿ ಕೇಳ.
ಎದಕ್ ಹರ್ಕೊಂತ ಹೇಳು.
ನಮ್ಮಂತ ರೈತರು ಹೊಟ್ಯಾಗ ನಿಮ್ಮಂತ ಇಂಗ್ಲೀಷ್ ಮಕ್ಕಳು ಹುಟ್ಟಿ ಹೊಲ್ದಾಗ ದುಡಿಯಕ್ಕಾಗ್ದ ಅಂತ ಹೇಳಿ ತಂದೆ ತಾಯಿಗೆ ಸ್ವಲ್ಪ ತಿದ್ದಿ ಬುದ್ಧಿ ಹೇಳಿ ಸಿಟಿಗೆ ಸೇರ್ಕೊಂಡ್ಬಿಟ್ರ ಅವನು ಲೇ ಒಟ್ಟಿಗೆ ಏನ್ ಸಗಣಿ ತಿಂತೀರನ?
ಯಪ್ಪ ಸತ್ಯಮ್ಮನ ಸಾವಿತ್ರಪ್ಪ, ಎಟ್ಟ ಮಾತಾಡ್ತಿದಿ? ಅಲ್ಲಲ್ಲೇ ಸಾಲಿ ಕಲಿಲಾರ್ದ ಇನ್ನೂ ನೀ ಮಾತಾಡ್ತಿ. ಏನೋ ಸಾಲಿ ಕಲ್ತಿದ್ರೆ ಇನ್ನೂ ಎಷ್ಟು ಮಾತಾಡ್ತಿದ್ದಿ ನೀನು?
ಅದಕ್ಕ ಹೇಳೋದ್ರಿ, ನಿಮಗ ವಿದ್ಯೆ ಇದ್ರ ನಮಗ ಬುದ್ಧಿ ಐತೆ ಅಂತ. ಅದು ಎಲ್ಲ ಇರ್ಲಿ ಲೇ, ಅದೇನ ಕಳ್ಕೊಂಡಿ ನಂದೆಲ್ಲ ಏನ್ಲಿ ಅದ?
ಆದ ನಮ್ಮ ಅಪ್ಪ ನನಗೊಂದು ಕುರಿ ಮರಿ ತಗೊಂಡ್ ಕೊಟ್ಟಿದ್ದ, ಅದು ಕಳ್ಕೊಂಡೈತಿ. ಅದನ್ನ ಹುಡುಗಾಕ್ ಬಂದೀನಿ. ನೀ ಎದಕ್ಕೆ ಬಂದಿ?
ಕುರಿ ಮರಿಯನ? ಹೆಣ್ಣು ಕುರಿಯನ ಅಥವಾ ಗಂಡು ಕುರಿ?
ನಮ್ಮಪ್ಪ ನನಗ, ನಮ್ಮಪ್ಪ ಕನ್ನಡ ಹೇಳಿದೆ, ಅಪ್ಪ ನನಗೆ ಹೆಣ್ಣು ಕುರಿ ಬೇಡ ಗಂಡು ಕುರಿ ತಗೊಂಬಾ ಅಂತಂದು. ನಮ್ಮಪ್ಪ ಏನಂದ್ ಗೊತ್ತನ?
ಏನಂದ?
ಮಗಳ, ಗಂಡು ಕುರಿ ಬ್ಯಾಡವಿ, ಯಾಕಂದ್ರ ಗಂಡು ಕುರಿ ತಂದು ಕೊಟ್ಟೆ ವಾಪಸ್ ನಿನ್ಗ ತಿರುಗಿ ಬೀಳ್ತತಿ, ಅದಕ್ಕ ನಿನ್ ಹೆಣ್ಣು ಕುರಿ ತಂದು ಕೊಟ್ಟ ನಮ್ಮ ಅಪ್ಪ, ಅದು ಕಳ್ಕೊಂಡ್ಬಿಟ್ಟೈತಿ, ಎಲ್ಲಿ ಹೋಗಿ ಏನ್ ಮಾಡತ್ತೆ ಗೊತ್ತಿಲ್ಲ.
ಲೇ ಚಂದ್ರಿ, ಅದನ್ನ ಯಾಕೆ ಎಲ್ಲಿ ಹುಡ್ಕಾಕೈತಿ? ನಾನು ಒಂದು ಹೊಸದೊಂದು ಶೆಡ್ ಮಾಡೀನಿ ಕುರಿದು ಆಡಿಂದ. ಅದು ಮೋಸ್ಟ್ಲಿ ಅಲ್ಲಿ ಹೋಗಿರ್ಬೇಕು, ಅಲ್ಲಿ ಹುಡ್ಕೊಂಡ್ ನಡಿ.
ಅಲ್ಲ, ನನ್ನ ಕುರಿ ನಿನ್ನ ಟಗರ ಹತ್ರ ಏನ್ ಮಾಡತ್ತಿ? ಎಲ್ಲಿ ಹೋಗೈತದ? ನಿಮ್ ಹೊಲ ಏನ್ ಮಾಡತ್ತದ?
ಲೇ ಚಂದ್ರಿ, ನನ್ನ ಹೊಲ್ದಾಗ ನಂದೊಂದು ಕೊಂಬಿನ ಟಗರ್ ಕಟ್ಟಿನ, ಮೋಸ್ಟ್ಲಿ ಅದು ಮುಷ್ ಮುಷ್ ಮಾಡ್ಕೊಂತ ನಾವ ಮಾಡಿ ಹೋಗಿರ್ಬೇಕು ಅನ್ಕಂಡು.
ಹೋಗ್ಲಿ ಬಿಡು ಪಾಪ, ಅವಕ್ಕೂ ತಂಡ ಎತ್ತಿರ್ಬೇಕು ಮಾಡ್ಕೊತ.
ಮತ್ತೆ ಅವಕ್ಕ ಸೀಸನ್ ಬಂತಂದ್ರೆ ಮಾಡವ, ಮತ್ತೆ ಎಲ್ಲವಕ್ಕೂ ಒಂದು ಸೀಸನ್.
ನಿನಗ ಬಂದ ನೀನು ಮಾಡಲ್ಲ ಅನ್ನ.
ನಾವ್ ಅಂಥವೆಲ್ಲ ಮಾಡಲ್ಲ, ಮಹಾ ಅಪರಾಧ.
ನೋಡ್ತೀನಿ ಮಗನ. ಹೋಗ್ಲಿ ಬಿಡು, ನಾ ಮೊದಲಕ ಹುಡ್ಕೊಂಡ್ ಬರ್ತೀನಿ.
ಏಯ್ ಚಂದ್ರಿ, ನಿಂದ್ರಾರ ನಿಂದ್ರಲಿ. ಅಲ್ಲ, ಬುದ್ಧಿ ಗಿದ್ದಿ ಐತನೇ ಇಲ್ಲ?
ಎದಕ್ಕ?
ನೋಡ, ಈಗ ಅವು ದರ್ಶನ್ ಹಾಗೂ ರಚಿತಾ ರಾಮ್ ತರ ಡುಯೆಟ್ ಸಾಂಗ್ ಆಡಕತ್ತಿರ್ತಾವ. ನೀನು ಹೋಗಿ ಅದನ್ನೆಲ್ಲ ಅದ್ಗೇರ್ಸ್ಬೇಡವ. ಯಾಕಂದ್ರ ಎಲ್ಲರಿಗೂ ಒಂದು ಸೀಸನ್ ಅನ್ನೋದು ಇರ್ತ. ಒಂದು ಪ್ರಾಣಿ ಸೀಸನ್, ಒಂದು ಮನುಷ್ಯರ ಸೀಸನ್ ಅಂತ ಹೊತ್ತಿನೊಳಗೆ ಹೋಗಿ ನಾವು ಅದ್ಗೇಡ್ಸಿ ಬಿಟ್ಟಿವಪ್ಪ ಅಂದ್ರ ಲೇ, ಅದ್ರ ಪಾಪ ಐತಲ್ಲ ನಮ್ ಬೆನ್ನಿಗೆ ಬರ್ತೈತೆ. ಅಂತವೆಲ್ಲ ಹಾಳು ಮಾಡಬಾರ್ದು.
ಈಗ ಮತ್ತೆ ಅಲ್ಲಿ ತನ ಏನ್ ಮಾಡೋದು?
ನಾವು ಒಂದು ಡುಯೆಟ್ ಸಾಂಗ್ ಆಡೋಣ ಬಾರಿ ನನ್ನ ರನ್ನ.
ಹುಡುಗಿ ನನ್ನ ನಿನ್ನ ನಗುವ.